Guys, ಈ ಬಿಗ್ ಬಾಸ್ ಮನೆಯಲ್ಲಂತೂ ಜಗಳ ಮುಗಿಯೋದೇ ಇಲ್ಲ. ಇವಾಗಂತೂ ತುಂಬಾ ಜೋರಾಗಿ ಜಗಳ ನಡೀತಾ ಇದೆ. ಏನು ಕತೆ ಏನಂತ ಹೇಳಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ವಿಡಿಯೋ ಯಾರು ಹೊಸಬರಾಗಿ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಈಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಸಂಗೀತ ಅವರು, ಪ್ರತಾಪ್ ಅವರು ಹಾಗೂ ಕಾರ್ತಿಕ್ ಅವರು ತುಂಬಾನೇ ಜಗಳ ಮಾಡ್ತಾ ಇದ್ದಾರೆ. ಪ್ರೊಮೋದಲ್ಲಿ ಏನಿದೆ ಅಂದ್ರೆ, ಸುದೀಪ್ ಅಣ್ಣ ಅವರು ಕೇಳ್ತಾರೆ, ಒಂದು ಕ್ಯಾರೆಕ್ಟರ್ ಕೊಟ್ಟಿರ್ತಾರೆ, ಅಂದ್ರೆ ಒಂದೊಂದು ಚಿತ್ರ ಕೊಟ್ಟಿರ್ತಾರೆ, ಅದು ಯಾರಿಗೆ ಹೋಲತ್ತೆ ಅಂತ ಹೇಳಿ ಹೇಳಬೇಕು. ಇಲ್ಲಿ ಪ್ರೊಮೋದಲ್ಲಿ ಕಾಣಿಸಿದ್ದೇನಂತ ಹೇಳಿದ್ರೆ, ಒಂದು ಛತ್ರಿ ಕೊಟ್ಟಾರೆ, ಒಂದು ಗಮ್ ಬಾಟಲ್ ಕೊಟ್ಟಿದ್ದಾರೆ, ಇನ್ನೊಂದು ಒಂದು ಹೂವು ಇರಬೇಕು, ಇನ್ನೊಂದು ಗರ್ಗಸ. ಅದರಲ್ಲಿ ಛತ್ರಿ ಯಾರು ವಿನಯ್ ಯಾರಿಗೂ ಕೊಡ್ತಾರೆ ಅವ್ರು ಹೇಳಿಲ್ಲ. ಆದ್ರೆ ಪ್ರತಾಪ್ ಅವರು ಗಮ್ ಬಾಟಲ್ ಅನ್ನ ಕಾರ್ತಿಕ್ ಅವ್ರಿಗೆ ಹೇಳ್ತಾರೆ, ಕಾರ್ತಿಕ್ ಅವ್ರಿಗೆ ಕೊಡ್ತೇನೆ ಅಂತ ಹೇಳಿ ರೀಸನ್ ಕೊಡ್ತಾರೆ ಇವರು ಪ್ರತಾಪ್ ಅವರು ಕಾರ್ತಿಕ್ಗೆ. ಅವರು ನಮ್ರತ ದಿದ್ದಿ ಜೊತೆ ಆಗಲಿ, ಇವರು ಸಂಗೀತ ದಿದಿ ಜೊತೆ ಆಗಲಿ, ಅವ್ರು ಬೇಡ ಅಂದ್ರೂ ಇವ್ರು ಹೋಗ್ತಾರೆ ಅಂತ ಹೇಳ್ಕೊಂಡು ಇದು ರಾಂಗ್ ಸ್ಟೇಟ್ಮೆಂಟ್ ಆಗುತ್ತೆ. ಆಗ ಕಾರ್ತಿಕ್ ಅವರು ಹೇಳ್ತಾರೆ, ಅಲ್ಲೇ ನಿಂತ್ಕೋ, ಸರಿಯಾಗಿ ಎಕ್ಸ್ಪ್ಲೇನ್ ಮಾಡು, ಇದು ರಾಂಗ್ ಸ್ಟೇಟ್ಮೆಂಟ್, ಬೇಡಾಗಿದೆ, ಇಲ್ಲಿ ಸಲ್ದಿದ್ದೆಲ್ಲ ಹೇಳ್ಬೇಡ ನೀನು ಅಂತ ಹೇಳ್ಕೊಂಡು. ಆವಾಗ ತುಂಬಾನೇ ಜೋರಾಗ್ತಾರೆ ಕಾರ್ತಿಕ್ ಅವರು ಕೂಡ. ಆವಾಗ ಸಂಗೀತ ಅವ್ರ ಮಧ್ಯೆ ಬರ್ತಾರೆ ಪ್ರತಾಪ್ ಅವರಿಗೆ. ಅವ್ರಿಗೆ ಅಲ್ಲಿ ನಿಂತ್ಕೊ ಅಂತ ಹೇಳಿ, ನೀವು ಯಾರು, ನಿಮ್ಗೆ ಯಾರು ಅಧಿಕಾರ ಕೊಟ್ಟರು, ಆ ರೈಟ್ಸ್ ಇಲ್ಲ ನಿಮ್ಗೆ ಹಂಗೆ ಹೇಳಲಿಕ್ಕೆ ಅಂತ ಹೇಳ್ಕೊಂಡು. ಆವಾಗ ಕಾರ್ತಿಕ್ ಅವ್ರಿಗೆ ಮತ್ತೆ ಸಿಟ್ಟು ಬರುತ್ತೆ, ಹಂಗೆ ನೀನು ಸುಮ್ಮನೆ ಕೂತ್ಕೊಂಡು ನಿನ್ನ ಹತ್ರ ಮಾತಾಡ್ಲಿಲ್ಲ ನಾನು ಅಂತ ಹೇಳ್ತಾರೆ. ಆದ್ರೂ ಮತ್ತೆ ಮಾತಾಡ್ತಾರೆ. ಆವಾಗ ಕಾರ್ತಿಕ್ ಅವ್ರು ಮತ್ತೆ ರಿಪ್ಲೈ ಮಾಡ್ತಾರೆ ಸಂಗೀತ ಅವರಿಗೆ, ನೀನು ಅವನೇನು ಚೇಳನ ಅಂತ ಹೇಳ್ಕೊಂಡು, ಆ ಥರ ಕರಿಬೇಡ ನಮಗೆ ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾರೆ. ಇದು ಯಾವ ಲೆವೆಲಿಗೆ ಗುರು ಇದು ಜಗಳ. ಇದು ಮೊದಲೇ ಹೆಂಗಿದ್ದವರು ಈಗ ಹೇಗಾದ್ರು ದೇವ್ರೇ. ಇದು ನೋಡಿದ್ರೆ ಈ ಪ್ರೋಮೋದಲ್ಲಿ ಅಂತೂ ಇವತ್ತು ಎಪಿಸೋಡ್ ಅಂತೂ ಮಜಾ ಇರತ್ತೆ, ನೋಡೋಣ ಸಂಜೆ. ಇದೆಲ್ಲ ಬೇಕಿತ್ತ. ಆದ್ರೂ ಒಂದು ಲೆಕ್ಕ ಏನಂದ್ರೆ, ಇದರಲ್ಲೂ ಪ್ರತಾಪರ ಸ್ಟೇಟ್ಮೆಂಟ್ ಅದು ಮಾಡಬಾರ್ದಾಗಿತ್ತು. ಆ ಪ್ರತಾಪರ ಸ್ಟೇಟ್ಮೆಂಟ್ ಸ್ವಲ್ಪ ರಾಂಗ್ ಇದೆ. ನಾವೆಲ್ಲ ಕಡೆನೂ ಸಪೋರ್ಟ್ ಮಾಡ್ತೇವೆ ಅಂತ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ಲಿಕ್ಕಾಗಲ್ಲ, ಕೆಲವೊಂದು ತಪ್ಪು ಸರಿ ಇರುತ್ತೆ. ಸೊ ನನಗನ್ಸಿದ ಪ್ರಕಾರ ಸ್ಟೇಟ್ಮೆಂಟ್ ಹೇಳಬಾರ್ದಾಗಿತ್ತು ಪ್ರತಾಪ್ ಅವರು. ಅದು ಎಲ್ಲ ಅವ್ರದ್ದಿದೆ, ಅವ್ರು ಬೇಡ ಅಂದ್ರು ಇವ್ರು ಅವ್ರ ಜೊತೆಗೆ ಹೋಗ್ತಾರೆ ಅಂತ ಹೇಳ್ಕೊಂಡು. ಆ ಬಿಗ್ ಬಾಸ್ ಮನೇಲಿ ಅಂದ್ರೆ ಎಲ್ಲಿ ಹೋಗ್ಲಿಕ್ಕಾಗತ್ತೆ ಸಾಧ್ಯ, ಅಲ್ಲೇ ಆ ಜಾಗದಲ್ಲೇ ಇರ್ಬೇಕಲ್ವಾ. ಸೊ ಸ್ವಲ್ಪ ಇವ್ರು ಸ್ಟೇಟ್ಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ಪ್ರತಾಪ್ ಅವರು ಕೂಡ. ಸೊ ಏನೇ ಆಗಲಿ, ಜಗಳ ಅಂತೂ ಕಿಚ್ಚಂತೂ ಕೊನೆ ವಾರದಲ್ಲಿ ತುಂಬಾನೇ ಹಚ್ಕೊಂಡಿದೆ ಮನೆಯಲ್ಲಿ. ಸೊ ಗೈಸ್, ನಿಮ್ಗೆ ಏನ್ ಅನ್ಸುತ್ತೆ ಇದರ ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಸಂಗೀತ ಚೇಳನ ಇವ್ರ ಪ್ರಕಾರ, ಕಾರ್ತಿಕ್ ಪ್ರಕಾರ ಏನಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.